ಬದುಕು ಬದಲಾಗೋದು ಅದೃಷ್ಟದ ಮೇಲೆ ನಾವಿಟ್ಟಿರೋ ನಂಬಿಕೆಯಿಂದಲ್ಲ, ಬದಲಾಗಿ ನಮ್ಮ ಮೇಲೆ ನಮಗಿರೋ ನಂಬಿಕೆ, ನಾವು ಮಾಡೋ ಪ್ರಾಮಾಣಿಕ ಪ್ರಯತ್ನದಿಂದ ಅನ್ನೋದನ್ನು ಅದೆಷ್ಟೋ ಜನ ಸಾಧಕರು ಸಾಧಿಸಿ ತೋರಿಸಿದ್ದಾರೆ. ಅಂಥವರಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆಯ ಪೊಲೀಸ್ ಅಧಿಕಾರಿ ಶಾಂತಪ್ಪ ಜಡೆಮ್ಮನವರು ಕೂಡ ಒಬ್ಬರು. ಬಳ್ಳಾರಿ ಜಿಲ್ಲೆಯ ಒಂದು ಪುಟ್ಟ ಹಳ್ಳೀಲಿ ಬಹಳ ಕಷ್ಟದ ಬಾಲ್ಯದ ದಿನಗಳನ್ನು ಕಾಣ್ತಾರೆ. PUನಲ್ಲಿ ಫೇಲ್ ಆಗ್ತಾರೆ, ಹಠ ಬಿಡಲ್ಲ, ಪಾಸ್ ಮಾಡ್ತಾರೆ. ಡಿಗ್ರಿ ಮುಗಿಯುತ್ತೆ, ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪಾಸ್ ಮಾಡ್ತಾರೆ. ನಾಲ್ಕೈದು ಬಾರಿ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಬೇರೆ ಬೇರೆ ಇಲಾಖೆಗಳಲ್ಲಿ. ಆದರೆ ಅವ್ರು ಆಯ್ದುಕೊಂಡದ್ದು ಪೊಲೀಸ್ ಇಲಾಖೆ. PSI ಆಗ್ತಾರೆ. ಬರೀ ಇಲಾಖೆ ಕೆಲಸ ಮಾತ್ರ ಮಾಡಲ್ಲ, ಜೊತೆಗೆ ಸಾಮಾಜಿಕ ಸೇವೆ ಮಾಡ್ತಾರೆ. ಫ್ರೀ ಟೈಮಲ್ಲಿ ಸ್ಲಮ್ಮಲ್ಲಿರುವಂಥ ಮಕ್ಕಳಿಗೆ ವಿದ್ಯೆ ಕಲಿಸೋದಕ್ಕೆ ಹೋಗ್ತಾರೆ, ಬದುಕಿನ ಪಾಠಗಳನ್ನು ಹೇಳ್ಕೊಡ್ತಾರೆ. ಜೊತೆಯಲ್ಲೇ ಒಂದು ಸಂಚಾರಿ ಟಾಯ್ಲೆಟನ್ನು ನಿರ್ಮಾಣ ಮಾಡೋದ್ರ ಮೂಲಕ ಸುದ್ದಿ ಆಗ್ತಾರೆ. ಇದೆಲ್ಲದರ ಜೊತೆಗೆ 2023ನೇ ವರ್ಷದ ಸಿವಿಲ್ ಸರ್ವಿಸಸ್ ಎಕ್ಸಾಮ್ನಲ್ಲಿ ಇವರು UPSCಯಲ್ಲಿ ಇವರು 644ನೇ ರ್ಯಾಂಕನ್ನು ಪಡೆಯೋದ್ರ ಮೂಲಕ ಪಾಸ್ ಮಾಡ್ತಾರೆ. ಅದು ಕೂಡ ಕನ್ನಡದಲ್ಲೇ ಪರೀಕ್ಷೆ ಬರೆದು ಪಾಸಾಗೋದ್ರ ಮೂಲಕ ಇಡೀ ಕನ್ನಡಿಗರು ಹೆಮ್ಮೆ ಪಡುವಂಥ ಸಾಧನೆ ಮಾಡಿದ್ದಾರೆ. ಕಷ್ಟ ಅಂದ್ಕೊಂಡ್ರೆ ಎಲ್ಲನೂ ಕಷ್ಟನೇ, ಆದರೆ ಇಷ್ಟಪಟ್ಟು ಮಾಡಿದರೆ ಕಷ್ಟ ಕೂಡ ನಮಗೆ ಇಷ್ಟ ಆಗುತ್ತೆ ಅಲ್ವಾ?
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.